ಇವತ್ತಿನ ಹೈಕೋರ್ಟ್ ತೀರ್ಪನ್ನು ಏನ್ ತೀರ್ಪು ನೀಡಿದ್ದು ಅದಕ್ಕೆಲ್ಲರೂ ನಾವೇನಪ್ಪಾ ಅಂದ್ರ ಸ್ವಾಗತ ಮಾಡ್ತೇವೆ. ಯಾಕಂದ್ರೆ ನ್ಯಾಯಾಲಯಕ್ಕೆ ನಾವು ಗೌರವ ಕೊಡ್ಕೊಂಡ್ ಕೊಡ್ಕಂತ ಎಲ್ಲ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು, ನಾವು ಯಾವಾಗಲೂ ಕಾನೂನಿಗೆ ಗೌರವ ನೀಡ್ಕಂತ ವ್ಯಕ್ತಿಗಳು. ಆದ್ರೆ ನಮ್ಮ ಬೇಡಿಕೆಯನ್ನು ಜಿಲ್ಲಾಧಿಕಾರಿಗಳು ಮಾನ್ಯ ನ್ಯಾಯಾಲಯಕ್ಕೆ ಒಂದು ಸಂಪೂರ್ಣವಾದಂತ ಮಾಹಿತಿ ನೀಡಬೇಕಾಗಿತ್ತು. ಎಲ್ಲಿ ಮಾಹಿತಿ ತಪ್ಪ್ಯಾರೋ ಏನ್ ಮಾಡ್ಯಾರೋ ಅನ್ನೋದು ನಮಗ ಗೊತ್ತಿಲ್ಲ. ಆದ್ರೂ ಸಹಿತ ನಮಗೂ ಸಹಿತ ಒಂದು ದಿನಾಂಕ ನಿಗದಿಪಡಿಸಿ ಕೊಡ್ಬೇಕಂತೇಳಿ ಒಂದು ಕೊಡ್ತಾರಮ್ಮ ಒಂದು ವಿಶ್ವಾಸ ಇತ್ತು. ಆದ್ರೂ ಸಹಿತ ಇದರ ಬಗ್ಗೆ ಕಲಬುರಗಿ ನಗರದ ಅಲ್ಲಿ ಎಲ್ಲಾ ಸಂಘಟನೆಗಳ ಅರ್ಜಿದಾರರು ಮತ್ತು ಎಲ್ಲಾ ದಲಿತ ಸಂಘಟನೆಗಳ ಮುಖಂಡರುಗಳ ಸಭೆಯನ್ನು ನಾಳೆ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಕರೆದಿದ್ದೆವು. ನಾವು ಯಾವ ಮುಂದಿನ ಹೋರಾಟ ಯಾವ ರೀತಿ ಕಾರ್ಯಕ್ರಮ ಹಮ್ಮಿಕೊಂಡು ಹೋಗ್ಬೇಕನ್ನೋದ್ರ ಬಗ್ಗೆ ನಾಳೆ ಸಂಪೂರ್ಣವಾಗಿ ಎಲ್ಲಾ ದಲಿತ ಸಂಘಟನೆ ಮುಖಂಡರ ಬಗ್ಗೆ ಚರ್ಚೆ ಮಾಡಿ ನಿರ್ಣಯವನ್ನು ಕೈಗೊಳ್ತಾ ಇದ್ದೀವಿ. ಅದೇ ನಾಳಿನ ಸಭೆಯಲ್ಲಿ ಯಾವ ರೀತಿ ಎಲ್ಲಾ ಅರ್ಜಿದಾರರು ಯಾರು ಅವರವರ ಅಭಿಪ್ರಾಯ ಪಡ್ಕೊಂಡು ಮುಂದಿನ ಹೋರಾಟದ ಬಗ್ಗೆ ರೂಪುರೇಷೆ ನಾಳಿನ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳುತ್ತೇವೆ.